ರಾಕಿ ಹಬ್ಬದ ಪ್ರಯುಕ್ತ ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಪುಟ್ಟು ಅವರಿಗೆ ಸಹೋದರಿಯರು ರಾಕಿ ಕಟ್ಟಿ ರಕ್ಷಾಬಂಧನ ಆಚರಣೆ. ಶಿಡ್ಲಘಟ್ಟ: ಸಹೋದರ ಸಹೋದರಿಯರ ನಡುವಿನ ಬಾಂಧವ್ಯವನ್ನು ಗಟ್ಟಿಗೊಳಿಸುವ ಬಂಧನವೇ ರಕ್ಷಾ ಬಂಧನ ಅಂತ ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಪುಟ್ಟು ತಿಳಿಸಿದರು. ನಗರದ ಪ್ರಜಾಪಿತ ಬ್ರಹ್ಮಕುಮಾರೀಸ್ ಈಶ್ವರಿಯ ವಿಶ್ವವಿದ್ಯಾಲಯದ ಕಚೇರಿಯಲ್ಲಿ ಸಹೋದರಿಯರು ರಾಖಿ ಹಬ್ಬದ ಪ್ರಯುಕ್ತ ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಪುಟ್ಟು ಅವರಿಗೆ ರಾಖಿ ಕಟ್ಟಿ ರಕ್ಷಾಬಂಧನವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡರಾದ ಆಂಜಿನಪ್ಪ ಅವರು, ರಕ್ಷಾಬಂಧನ ಹಬ್ಬವನ್ನ ಸಹೋದರ ಮತ್ತು ಸಹೋದರಿಯರ ಪವಿತ್ರವಾದ ಪ್ರೀತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಈ ದಿನ ಸಹೋದರಿಯರು ಸಹೋದರನ ಮಣಿಕಟ್ಟಿನ ಮೇಲೆ ರಕ್ಷಣಾತ್ಮಕ ದಾರವನ್ನ ಕಟ್ತಾರೆ ಮತ್ತು ಅವರ ಉಜ್ವಲ ಭವಿಷ್ಯ ಮತ್ತು ಯೋಗಕ್ಷೇಮಕ್ಕಾಗಿ ಪ್ರಾರ್ಥಿಸ್ತಾರೆ. ಆದರೆ ಸಹೋದರರು ತಮ್ಮ ಸಹೋದರಿಯರನ್ನ ರಕ್ಷಿಸುವ ಪ್ರತಿಜ್ಞೆಯನ್ನು ತೆಗೆದುಕೊಳ್ತಾರೆ. ರಕ್ಷಾಬಂಧನ ಆಚರಣೆಗೆ ಭಾರತೀಯ ಸಂಸ್ಕೃತಿಯಲ್ಲಿ ತನ್ನದೇ ಆದ ಮಹತ್ವ ಇದೆ. ಪ್ರತಿಯೊಬ್ಬ ಸಹೋದರಿಯು ಸಮಾಜದ ದುಷ್ಟಶಕ್ತಿಗಳಿಂದ ರಕ್ಷಿಸಲೆಂದೇ ತನ್ನ ಸಹೋದರನ ಮುಂಗೈಗೆ ರಾಖಿಯನ್ನ ಕಟ್ತಾಳೆ. ಪ್ರತಿಯೊಬ್ಬ ಸಹೋದರನು ಈ ಸಮಯದಲ್ಲಿ ಸಹೋದರಿಯರಿಗೆ ತನ್ನ ಭ್ರಾತೃತ್ವ ಪ್ರೇಮವನ್ನ ಉಜ್ವಲಗೊಳಿಸಬೇಕೆಂಬುದು ರಕ್ಷಾಬಂಧನ ಹಬ್ಬದ ನೀತಿಯಾಗಿದೆ ಅಂತ ಶುಭ ಹಾರೈಸಿದರು. ಪ್ರಜಾಪಿತ ಬ್ರಹ್ಮಕುಮಾರೀಸ್ ಈಶ್ವರಿಯ ವಿಶ್ವವಿದ್ಯಾಲಯದ ಸಹೋದರಿ ರಾಮಲಕ್ಷ್ಮಮ್ಮ ಅವರು ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಪುಟ್ಟು ಅವರಿಗೆ ರಕ್ಷಾಬಂಧನದ ಅಂಗವಾಗಿ ರಾಖಿ ಕಟ್ಟಿ ಶುಭ ಹಾರೈಸಿ ಸಿಹಿ ನೀಡಿದ ನಂತರ ಮಾತನಾಡಿ, ನಾವು ಮಾಡುವ ಕೆಲಸದ ಜೊತೆ ನಿತ್ಯ ನಿರಂತರವಾಗಿ ಪರಮಾತ್ಮನ ದಯೆ ಇದ್ರೆ ಏನೆಲ್ಲ ಸಾಧನೆ ಮಾಡಬಹುದು. ಮನುಷ್ಯರ ಮನಸ್ಸು ಶುದ್ಧವಾಗಿದ್ರೆ ದೇಹವು ಶುದ್ಧವಾಗಿ ಸಮರ್ಥವಾಗಿ ಕೆಲಸ ಮಾಡಲು ಸಾಧ್ಯ ಅಂದ್ರು. ಈ ಸಂದರ್ಭದಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ಸಹೋದರಿ ದೇವಿಕಾ, ಕಾಂಗ್ರೆಸ್ ಮುಖಂಡರಾದ ರಾಜ್ಕುಮಾರ್, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಗುಡಿಹಳ್ಳಿ ಚಂದ್ರು, ವೈ ಹುಣಸೇನಹಳ್ಳಿ ಪಂಚಾಯಿತಿ ಅಧ್ಯಕ್ಷ ಮುರಳಿ, ಚಿಕನ್ ವಿಜಯ್ ಎನ್, ಹನುಮಂತಪುರ ಸತೀಶ್, ಸಾದಿಕ್, ರಾಮಾಂಜನೇಯ, ದಾಮೋದರ್, ಗೌಸ್ ಖಾನ್, ವರದರಾಜು, ದೊಡ್ಡದಾಸರಹಳ್ಳಿ ದೇವರಾಜ್, ಮಹೇಶ್, ಲಕ್ಷ್ಮಿ, ಸೋಮಶೇಖರ್, ಬೀದಿ ಬದಿ ವ್ಯಾಪಾರಸ್ಥೆ ಲಕ್ಷ್ಮಿ ಮುಂತಾದವರು ಉಪಸ್ಥಿತರಿದ್ದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಈಗ ಭಗವಂತ ಶಿವ ಪರಮಾತ್ಮ ಈಗ ಶಿವನ ಮಂದಿರಕ್ಕೆ ಹೋದ್ರೆ ನಾವು ಅಲ್ಲಿ ಮುಂದ್ಗಡೆ ನಂದಿ ಇಟ್ಟಿರ್ತಾರೆ, ಮತ್ತೆ ಶಿವಲಿಂಗ ಒಳಗಡೆ ಇರುತ್ತೆ ಗರ್ಭಗುಡಿಯಲ್ಲಿ. ನಾವೇನ್ ಮಾಡ್ತೀವಿ, ನಂದಿ ಇಲ್ಲ, ಯಾವ ಅಕ್ಕನೇ ಆಗ್ಲಿ ತಂಗಿನೇ ಆಗ್ಲಿ ಯಾರನ್ನು ಯಾರನ್ನು ರಕ್ಷಣೆ ಮಾಡೋಕ್ಕೆ ಅಂದ್ರೆ ಭಾವನೆ ಇರುತ್ತೆ ಒಳ್ಳೇದಾಗ್ಲಿ ಅಂತ. ಆದ್ರೆ ಯಾರು ಎಲ್ಲಿರ್ತಾರೋ ಅಲ್ಲೋಗಿ ರಕ್ಷಣೆ ಕೊಡೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಎಲ್ಲರಿಗೂ ಕೂಡ ರಕ್ಷಣೆ ಮಾಡೋದು ಸ್ವಯಂ ಒಬ್ಬರೇ ಭಗವಂತ. ಅವ್ರು ಎಲ್ಲಾದ್ರೂ ಇರಲಿ, ನಮ್ಮ ಅಣ್ಣ ತಮ್ಮಂದ್ರು ಎಲ್ಲರೂ ಅವ್ರು ಎಲ್ಲೇ ಇರಲಿ, ಎಲ್ಲಿದ್ರೂ ಕೂಡ ಭಗವಂತ ಅವರನ್ನ ಸದಾಕಾಲ ಒಂದೊಂದು ಕ್ಷಣನೂ ಸಹ ರಕ್ಷಣೆ ಮಾಡಲಿ.
ಎಲ್ಲರೂ ಸಹ ಜೀವನದಲ್ಲಿ ನಿಜವಾದಂತಹ ಪವಿತ್ರತೆ, ಸುಖ, ಶಾಂತಿ, ನೆಮ್ಮದಿಯನ್ನ ಪಡ್ಕೊಳ್ಳಿ. ಆ ಇಡೀ ವಿಶ್ವದಲ್ಲಿ ಯಾರೆಲ್ಲ ಇವತ್ತು ಎಲ್ಲಿ ಮೂಲೆ ಮೂಲೆಯಲ್ಲೂ ನೋಡಿ ದುಃಖ ಇದೆ, ಅಶಾಂತಿ ಇದೆ, ಕಾಯಿಲೆಗಳಿದೆ, ನೆಮ್ಮದಿ ಇಲ್ಲ ಯಾರಿಗೂ, ಬಡತನ ಇದೆ, ಈ ಥರ ತುಂಬ ರೀತಿಯಲ್ಲಿ ಟೆನ್ಷನ್ ಇದೆ, ಭಯ ಇದೆ, ಕಾಯಿಲೆಗಳು ಇವೆಲ್ಲ ಕೂಡ ಇದೆಲ್ಲದರಿಂದ ಮುಕ್ತ ಮಾಡಿ ಎಲ್ಲರೂ ಪವಿತ್ರ ಜೀವನವನ್ನು ನಡೆಸಿ ಸುಖ ಶಾಂತಿಯಿಂದ ತಮ್ಮ ತಮ್ಮ ಜೀವನವನ್ನು ಎಲ್ಲೆಲ್ಲಿದ್ರೆ ಅಲ್ಲಿ ನಡೆಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸ್ವಯಂ ಭಗವಂತ ಎಲ್ಲರನ್ನೂ ರಕ್ಷಣೆ ಮಾಡಲಿ ಅಂತ ಹೇಳ್ಬಿಟ್ಟು ಈ ಒಂದು ಹಬ್ಬ ಆಚರಣೆ ಮಾಡ್ತೀವಿ. ತಾವೆಲ್ಲ ಇಲ್ಲಿ ಬಂದು ನಮ್ಮ ಅಂದರೆ ನಾವು ಸಹೋದರಿಯರಿಗೆ ನಿಮ್ಮೆಲ್ಲರ ಒಂದು ಶುಭ ಭಾವನೆ ನಮ್ಮ ಮೇಲಿದೆ, ನಮ್ಮ ಒಂದು ಶುಭ ಭಾವನೆ ಭಗವಂತನ ಭಾವನೆ ನಿಮ್ಮ ಮೇಲೆ ಇದೆ. ಎಲ್ಲರೂ ಕೂಡ ಈ ಒಂದು ಸಂಸ್ಥೆಯ ಅಂದರೆ ಶಿವ ಪರಮಾತ್ಮನ ಒಂದು ನೆನಪಲ್ಲಿ ಈ ರಕ್ಷಾಬಂಧನವನ್ನು ಕಟ್ಕೊಳ್ಳಿ ಅಂತ ಹೇಳ್ತೀನಿ. ಈ ಅಂದರೆ ನರಕವನ್ನ ಸ್ವರ್ಗವನ್ನಾಗಿ ಮಾಡಿ, ದುಃಖ ಅಶಾಂತಿಯನ್ನ ದೂರ ಮಾಡಿ, ಪ್ರತಿಯೊಬ್ಬ ಮನುಷ್ಯನಲ್ಲೂ ನಿಜವಾದಂಥ ಸುಖ, ಶಾಂತಿ, ಪವಿತ್ರತೆ ಇವೆಲ್ಲಾನು ಕೊಟ್ಟು, ಹೆಲ್ತ್, ವೆಲ್ತ್, ಹ್ಯಾಪಿಯನ್ನ ಕೊಟ್ಟು ಇವರೆಲ್ಲ ಬಂದರು ರಾಮರಾಜ್ಯವನ್ನ ಸ್ಥಾಪನೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಆದರೆ ರಾಮರಾಜ್ಯ ಬರಲೇ ಇಲ್ಲ. ಎಲ್ಲರೂ ಅವರವ್ರದ್ದೇ ಆದಂಥ ಶ್ರಮ ವಹಿಸಿ ಈ ಒಂದು ಕಾರ್ಯದಲ್ಲಿ ಬಂದು ಎಷ್ಟೊಂದು ಪ್ರಾಣತ್ಯಾಗಗಳಾಯಿತು. ತುಂಬ ಅದ್ರ ಬಗ್ಗೆ ಹೇಳ್ತಾ ಹೋದ್ರೆ ತುಂಬ ಸಮಯನೇ ಬೇಕಾಗುತ್ತೆ. ಯಾರು ಏನೇ ಸಾಧನೆ ಮಾಡಿದ್ರು ಕೂಡ ಮನುಷ್ಯ ಅನ್ನೋರು ಯಾರು ಕೂಡ ಜಗತ್ತಲ್ಲಿ ಶಾಂತಿಯನ್ನ ಸ್ಥಾಪನೆ ಮಾಡೋದಕ್ಕೆ ಸಾಧ್ಯನೇ ಆಗಲಿಲ್ಲ. ಆದ್ರೆ ಈ ಒಂದು ಕಾರ್ಯ ಒಬ್ಬ ಪರಮಾತ್ಮ ಮಾತ್ರನೇ ಮಾಡೋದಕ್ಕೆ ಸಾಧ್ಯ. ಅದಕ್ಕೆ ಆ ಪರಮಾತ್ಮ ಶಿವ ಬಂದು ಇವರಲ್ಲಿ ಪರಕಾಯ ಪ್ರವೇಶ ಮಾಡಿದ್ರು. ಪರಕಾಯ ಪ್ರವೇಶ ಮಾಡಿ 1936 ಅಲ್ಲಿ ಇವ್ರ ಮುಖಾಂತರ ನಮಗೆ ಗೀತಾ ಜ್ಞಾನವನ್ನ ಹೇಳ್ತಾ ಇದ್ದಾರೆ. ಬಂದ ಇಲ್ಲಿ ಬಂದು ಯಾವ ರೀತಿ ನಡ್ಕೊಳ್ಬೇಕು, ನಿಜವಾದಂತ ಸುಖ, ಶಾಂತಿ, ನೆಮ್ಮದಿಯನ್ನ ಯಾವ ರೀತಿ ಪಡ್ಕೊಳ್ಬೇಕು. ಅಣ್ಣವ್ರು ಹೇಳಿದ್ರಲ್ವಾ, ನಾವ್ ಇವಾಗ ಕೋಟಿ ಸಂಪಾದನೆ ಮಾಡ್ಬೇಕು ಅಂತ ಹೋದ್ರೆ ಕೋಟಿ ಆದ್ರೆ ಮತ್ತೆ ಇನ್ನೊಂದು ಕೋಟಿ ಮಾಡ್ಬೇಕು ಅಂತ ಆಸೆಗೆ ಮಿತಿನೇ ಇಲ್ಲ. ಎಷ್ಟು ಮಾಡಿದ್ರು ಬೇಕು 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 ಅನ್ನೋದ್ರಲ್ಲೇ ಮನುಷ್ಯ ಎಲ್ಲ ಕಳ್ಕೊಂಡ್ಬಿಟ್ಟಿದ್ದಾನೆ. ಇದು ಅಷ್ಟು ಬಿಟ್ರೆ ಬುದ್ಧಿ ಒಳಗಡೆ ಮನುಷ್ಯನಲ್ಲಿ ಇರ್ಬೇಕಂತ ಯಾವ ವ್ಯಾಲ್ಯೂಸ್ನು ಇಲ್ಲ, ಎಲ್ಲ ಕಳ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ಅಶಾಂತಿ ಜಾಸ್ತಿ, ಟೆನ್ಷನ್ ಜಾಸ್ತಿ, ಭಯ ಜಾಸ್ತಿ, ರೋಗಗಳು ಜಾಸ್ತಿ, ಒಬ್ಬರ ಮೇಲೆ ಒಬ್ರಿಗೆ ದ್ವೇಷ ಅಸೂಯೆಗಳು ಜಾಸ್ತಿ, ನಾನೇ ಜಾಸ್ತಿ, ನಾನೇ ಜಾಸ್ತಿ, ನಾನು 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 ಅಂದ್ಕೊಂಡು ತನ್ನನ್ನು ತಾನು ಮರ್ತೋಗ್ಬಿಟ್ಟಿದ್ದಾನೆ ಮನುಷ್ಯ. ಅದಕ್ಕೆ ಆ ಜ್ಞಾನವನ್ನ ಸ್ವಯಂ ಭಗವಂತನೇ ಕೊಡೋದಕ್ಕೆ ಬಂದಿದ್ದಾರೆ. ಇಲ್ಲಿ ಭಗವಂತ ತಿಳಿಸೋದೇನಪ್ಪ ಏನು ಅಂತಂದ್ರೆ, ಮೊದಲನೇದಾಗಿ ಮನುಷ್ಯ ನಿಮ್ಮನ್ನ ನೀವು ತಿಳ್ಕೊಳ್ಳಿ, ನೀವು ಯಾರು ಅಂತ ಹೇಳ್ಬಿಟ್ಟು. ಫಸ್ಟ್ ನೀವು ಯಾರು ಅಂದ್ರೆ ಮನುಷ್ಯರು ಹೇಳ್ತಾರೆ ನಾವೆಲ್ಲ ಮನುಷ್ಯರು, ನಾವ್ ಇಂಥವ್ರ ಮಕ್ಕಳು, ನಮ್ದು ಇಂಥ ಹೆಸರು, ಇದೆಲ್ಲಾನು ಪರಿಚಯ ಕೊಡ್ತಾರೆ. ಆದ್ರೆ ನಿಜವಾದಂತ ನೀವು ಯಾರು ಅಂದ್ರೆ ಯಾರಿಗೂ ಗೊತ್ತಿಲ್ಲ. ಭಗವಂತ ಹೇಳ್ತಾರೆ, ಮಕ್ಕಳೇ ನೀವು ಈ ಶರೀರದಲ್ಲಿ ನೀವೊಂದು ಆತ್ಮ ಆಗಿದ್ದೀರಿ ಅಂತ ಹೇಳ್ತಾರೆ. ಆತ್ಮಕ್ಕೆ ಆಧ್ಯಾತ್ಮಿಕ ಭಾಷೆಯಲ್ಲಿ ಆತ್ಮ ಅಂತ ಕರಿತೀವಿ.
ಸಾಮಾನ್ಯ ಭಾಷೆಯಲ್ಲಿ ಉಸಿರು, ಪ್ರಾಣ ಅಂತ ಕರಿತೀವಿ. ಪ್ರತಿಯೊಬ್ಬರಲ್ಲೂ ಅದಿದೆ, ಉಸಿರಿದೆ ಅಲ್ವಾ, ಪ್ರಾಣ ಇದೆ. ಆ ಉಸಿರು ಪ್ರಾಣ ಇರೋ ತನಕನೇ ಈ ಶರೀರ. ಎಷ್ಟು ದಿನ ಗೊತ್ತಿಲ್ಲ, ಅದು ಯಾರಿಗೂ ಗೊತ್ತಿಲ್ಲ. ಈಗಿರೋರು ಇನ್ ಸ್ವಲ್ಪ ಹೊತ್ತಿಗೆ ಇರ್ತೀವೋ ಇಲ್ವೋ ಗೊತ್ತಿಲ್ಲ. ಅದಕ್ಕೋಸ್ಕರ ಇರೋಷ್ಟು ದಿನ ನೆಮ್ಮದಿಯಾಗಿರ್ಬೇಕು, ಶಾಂತಿಯಿಂದ ಇರ್ಬೇಕಲ್ವಾ. ಅದಕ್ಕೆ ಹೊರಗಡೆ ಎಲ್ಲ ಇದೆ ಜಗತ್ತಲ್ಲಿ, ಎಲ್ಲಿ ಹೋದ್ರೂ ಏನ್ ಬೇಕಾದ್ರೂ ಇದೆ. ಕಣ್ಣಿಗೆ ನೋಡೋದಕ್ಕೆ ಚೆನ್ನಾಗಿದೆ, ಮತ್ತೆ ಈ ಕಿವಿಯಿಂದ ಒಳ್ಳೇದು ಕೇಳ್ಬೋದು, ಕೆಟ್ಟದ್ದು ಕೇಳ್ಬೋದು. ಮನುಷ್ಯರು ಮಾತಾಡೋದನ್ನ ಎಲ್ಲ ಕೇಳ್ತೀವಿ, ಎಲ್ಲ ಮಾಡ್ತೀವಿ. ನಿಜವಾದಂತ ಆತ್ಮಜ್ಞಾನ, ಆತ್ಮಕ್ಕೆ ಬೇಕಾಗಿರ್ತಕ್ಕಂಥ ಶಾಂತಿ ಎಲ್ಲೂ ಸಿಗ್ತಾ ಇಲ್ಲ. ದೇವಸ್ಥಾನಕ್ಕೆ ಹೋಗ್ತೀವಿ, ಪೂಜೆ ಮಾಡ್ತೀವಿ, 5 ನಿಮಿಷ 10 ನಿಮಿಷ ಬಂದ್ಬಿಡ್ತೀವಿ, ಗೊತ್ತಿಲ್ಲ, ಮತ್ತೆ ಬಂದ್ಮೇಲೆ ಯಥಾ ಪ್ರಕಾರ. ಆದ್ರೆ ಇದು ಏನಪ್ಪಾ ಅಂದ್ರೆ, ಯಾವ ಪೂಜೆ ಮಾಡೋದ್ರಿಂದ ಇನ್ನೆಲ್ಲಿ ಯಾವುದೇ ಸತ್ಸಂಗಗಳಲ್ಲಿ ಸಾಧು ಸನ್ಯಾಸಿಗಳ ಹತ್ರ ಹೋದ್ರೆ ನಮ್ಗೆ ಅರ್ಧ ಗಂಟೆ ಸಿಕ್ಕುವಂಥದ್ದಲ್ಲ ಇದು. ನಾವು ಮನುಷ್ಯ ಆದವರು ಎಲ್ಲದಕ್ಕೂ 24 ಗಂಟೆ ಎಲ್ಲರಿಗೂ ಇರೋದು. ಈಗ ಅಣ್ಣವ್ರಿಗೂ 24 ಗಂಟೆನೆ, ನಿಮ್ಗೂ 24 ಗಂಟೆನೆ. ಅಣ್ಣವ್ರ ಸ್ಥಾನ ಎಲ್ಲಿದೆ, ನಾವೆಲ್ಲ ಎಲ್ಲಿದ್ದೀವಿ? ಎಲ್ಲರದು ಅಷ್ಟೇ ಸಮಯ ಇರೋದು. ಆದ್ರೆ ಅವರವರ ಸಾಧನೆ, ಅವರವ್ರ ವಿಚಾರಗಳು ಏನಿದೆಯೋ, ಇರೋಷ್ಟು ಸಮಯದಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು. ಇರೋಷ್ಟು ಸಮಯದಲ್ಲಿ ಒಳ್ಳೇದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಅದರಿಂದ ಎಲ್ಲರೂ ಇವತ್ತು ನೋಡಿ, ಒಂದು ಒಳ್ಳೇದನ್ನ ಮಾಡ್ಕೊಂಡೋದ್ರೆ ಒಳ್ಳೇದೇ ಆಗ್ತಾ ಹೋಗುತ್ತೆ. ಈಗ ನಾವು ಚೆನ್ನಾಗಿದ್ರೆ ಪಕ್ಕದ ಮನೆಯವರು ಚೆನ್ನಾಗಿರ್ಬೇಕಪ್ಪ ಅಂತ ನಾವು ಒಳ್ಳೆ ಭಾವನೆ ಇಟ್ಕೊಳ್ಬೇಕು. ನಾನ್ ಚೆನ್ನಾಗಿರ್ಬೇಕು, ಅವ್ರು ಹೆಂಗಾದ್ರೂ ಇರ್ಲಿ ಅಂತಂದ್ರೆ ನಾವು ಸುಖವಾಗಿರಕ್ಕಾಗಲ್ಲ. ಇರಕ್ಕಾಗುತ್ತಾ? ಆಗಕ್ ಸಾಧ್ಯನೇ ಇಲ್ಲ. ಅದಕ್ಕೆ ಎಲ್ರೂ ಚೆನ್ನಾಗಿರ್ಬೇಕು, ಎಲ್ರೂ ಖುಷಿಯಾಗಿರ್ಬೇಕು ಅಂದ್ರೆ ನಮ್ಮ ಭಾವನೆಗಳು, ವಿಚಾರಗಳನ್ನ ನಾವು ಚೇಂಜ್ ಮಾಡ್ಕೊಳ್ಬೇಕು ಸ್ವಲ್ಪ. ಅದಕ್ಕೋಸ್ಕರ ಸ್ವಲ್ಪ ಅಲ್ಲ, ಜಾಸ್ತಿನೇ ಮಾಡ್ಕೊಳ್ಬೇಕು. ಇಂಥ ಒಂದು ಮಾನವೀಯ ಏನು ಮೌಲ್ಯಗಳನ್ನ ಕಲಿಸೋದಕ್ಕೆ ಸ್ವಯಂ ಭಗವಂತನೇ ಇವ್ರ ಮುಖಾಂತರ ಈ ಧರೆ ಮೇಲೆ ಬಂದಿದ್ದಾರೆ. ಇಲ್ಲಿ ತಿಳಿಸೋದು ಏನಪ್ಪಾ ಅಂತಂದ್ರೆ, ನೀವು ಯಾರು ಅಂದ್ರೆ ನೀವೊಂದು ಆತ್ಮ ಆಗಿದ್ದೀರಾ. ಈ ಶರೀರದಲ್ಲಿ ಆತ್ಮ ಎಲ್ಲಿದೆ ಅಂದ್ರೆ ನಮ್ಮ ಭ್ರುಕುಟಿ ಮಧ್ಯಭಾಗದಲ್ಲಿ. ಅದಕ್ಕೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಇಲ್ಲ ಮುಖ ತೊಳೆದು ನಾವು ಕನ್ನಡಿ ಮುಂದೆ ಹೋಗಿ ಇಲ್ಲಿ ಬೊಟ್ಟಿಟ್ಕೊಳ್ತೀವಿ. ನಮ್ಮ ಹಿಂದೂ ಸಂಸ್ಕೃತಿ ಅಂತ ತಿಳ್ಕೊಂಡಿದೀವಿ. ಆದ್ರೆ ಭಗವಂತ ಹೇಳ್ತಾರೆ, ಮಕ್ಕಳೇ ನೀವು ಈ ಶರೀರದಲ್ಲಿ ನೀನ್ ಇಲ್ಲಿದ್ದೀಯಾ ಅಂತ ಹೇಳ್ಬಿಟ್ಟು. ಅದಕ್ಕೆ ಆತ್ಮ ಅಂತ ಕರಿತೀವಿ. ಎಲ್ಲ ಶರೀರಗಳಿಗೂ ಯಾವ ರೀತಿ ಒಬ್ಬ ತಂದೆ ತಾಯಿ ಇದ್ದಾರೆ, ತಂದೆ ಇದ್ದಾರೆ ಅಂದ್ರೆ ಆತ್ಮಕ್ಕೂ ತಂದೆ ಇದ್ದಾರೆ, ಅವರೇ ಪರಮಾತ್ಮ. ನಾನು ಆತ್ಮ, ನನ್ನ ತಂದೆ ಪರಮಾತ್ಮ. ಎಲ್ಲರೂ ನೋಡಿ ಇರೋದಕ್ಕೊಂದು ಸ್ಥಾನ ಮಾಡ್ಕೊಳ್ತೀವಿ ಮನೆ ಅಂತ. ಆತ್ಮ ಮತ್ತೆ ಪರಮಾತ್ಮ ಇರೋಕ್ಕೂ ಒಂದು ಮನೆ ಇದೆ, ಅದಕ್ಕೆ ಪರಂಧಾಮ ಅಂತ ಹೇಳ್ಬಿಟ್ಟು ಕರಿತೀವಿ.
ಬಂಧನ ಒಂದು ಹಬ್ಬನ ದೇಶಾದ್ಯಂತ ಬಹಳಷ್ಟು ವಿಶೇಷವಾಗಿ ಆಚರಿಸೋದನ್ನ ನಾವೆಲ್ಲ ಮಾಡ್ಕೊಂಡು ಬಂದಿರೋಂಥದ್ದು. ಶಿಡ್ಲಘಟ್ಟದಲ್ಲಿ ಇವತ್ತಿನ ದಿನ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಬ್ರಹ್ಮಕುಮಾರಿ ಸಮಾಜದ ವತಿಯಿಂದ ನಮ್ಮ ಸಹೋದರಿಯರು ಎಲ್ಲ ತನ್ನ ಅಣ್ಣಂದಿರನ್ನ ತಮ್ಮಂದಿರನ್ನ ಕರೆದು ಅವ್ರಿಗೆ ಗೌರವನ ಸಲ್ಲಿಸಿ ಈ ಬಾಂಧವ್ಯ ಭಾಳಷ್ಟು ದಿನಗಳ ಮಟ್ಟಿಗೆ ಅದು ಚಿರಸ್ಥಾಯಿ ಆಗಿರುವಂಥ ನಿಟ್ಟಿನಲ್ಲಿ ಒಂದು ನೆನಪು ಮಾಡಿಕೊಂಡು ಅದಕ್ಕೆ ಶಕ್ತಿ ತುಂಬುವಂಥ ಕೆಲಸನ ರಾಖಿ ಕಟ್ಟೋದ್ರ ಮೂಲಕ ದೇಶಾದ್ಯಂತ ಆಚರಣೆ ಮಾಡ್ತಾ ಇರೋಂಥದ್ದು. ಅದ್ರ ಜೊತೆಗೆ ಇಲ್ಲಿ ನಮ್ಮ ಸಹೋದರಿಯರು ನಮ್ಮನ್ನೆಲ್ಲ ಕರೆದು ಈ ಒಂದು ರಕ್ಷಾಬಂಧನದಲ್ಲಿ ರಾಖಿನ ಕಟ್ಟೋದ್ರ ಮೂಲಕ ಒಂದು ಶುಭ ಸಂದೇಶನ ಸಾರ್ತಾ ಇರೋಂಥದ್ದು. ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಎಲ್ಲ ನನ್ನ ಸ್ನೇಹಿತರು, ಹಿರಿಯರು, ಮುಖಂಡ ನಾವೆಲ್ಲನೂ ಸಹ ಮನುಕುಲದಲ್ಲಿ ಒಂದು ಶಾಂತಿಯುತವಾದಂಥ ವಾತಾವರಣದಲ್ಲಿ ಜೀವನ ಕಟ್ಕೊಬೇಕು. ನಾವೆಲ್ಲನೂ ಸಹ ಸನಾತನ ಹಿಂದೂಗಳು. ನಮಗೆ ಎಲ್ಲೋ ಒಂದು ಕಡೆ ದೇವರು ಅಂದರೆ ನಮಗೆ ತಂದೆಯಾಗಿ, ತಾಯಿಯಾಗಿ, ನಮಗೆ ಮಾರ್ಗದರ್ಶಕರಾದಂಥ ಗುರುಗಳಾಗಿ, ಮತ್ತು ನಮಗೆ ಒಳಿತು ಬಯಸಂಥ ಒಂದು ಸ್ನೇಹಿತರ ರೂಪದಲ್ಲಿ ನಮ್ಮೆಲ್ಲ ಕೆಲಸ ಕಾರ್ಯಗಳಿಗೆ ಶುಭನ ಹರ್ಸಂತ ಒಂದು ಪ್ರಕೃತಿ ರೂಪದಲ್ಲಿ ಸೂರ್ಯ ಇರ್ಬೋದು, ಚಂದ್ರ ಇರ್ಬೋದು, ಗಾಳಿ, ಬೆಳಕು ಇವೆಲ್ಲನೂ ಸಹ ನಾವು ದೇವರು ಅಂತೇಳಿ ಪೂಜೆ ಮಾಡಿಕೊಂಡು ನಮ್ಮ ಧರ್ಮದಲ್ಲಿ ವಿಶಿಷ್ಟವಾದಂಥ ಗೌರವನ ನಾವು ಕೊಟ್ಕೊಂಡು ಬರ್ತಾ ಇದ್ವಿ. ಅದೇ ರೀತಿ ತಂದೆ ತಾಯಿ, ಮಕ್ಕಳು, ಅಣ್ಣ ತಂಗಿ, ಅಕ್ಕ ತಮ್ಮ, ಈ ರೀತಿ ಹಲವಾರು ಬಾಂಧವ್ಯಗಳಿಗೆ ಹೆಚ್ಚು ಪುಷ್ಟಿ ಕೊಟ್ಟು ಆ ಬಾಂಧವ್ಯನ ಗಟ್ಟಿ ಮಾಡೋಂಥ ನಿಟ್ಟಿನಲ್ಲಿ ನಮ್ಮ ಧರ್ಮದಲ್ಲೇನೆ ಇರೋಂಥದ್ದು ಮತ್ತು ನಾವೆಲ್ಲ ಅದನ್ನು ಪಾಲಿಸ್ತಾ ಇರೋಂಥದ್ದು. ಭಾಳಷ್ಟು ನಮಗೆ ಪ್ರತಿದಿನವೂ ಸಹ ಸಾಕಷ್ಟು ಅನುಭವಗಳಾಗ್ತಾ ಇರ್ತದೆ.
ನಮ್ಮ ಕುಟುಂಬದಲ್ಲಿ ನಾವೆಲ್ಲ ಬೆಳಿಬೇಕಾದ್ರೆ ಆ ತಾಯಿಯ ಒಂದು ಆರೈಕೆ, ಅವಳ ಪ್ರೀತಿ, ಅಕ್ಕನ ಪ್ರೀತಿ, ಅವಳ ವಾತ್ಸಲ್ಯ, ತಂಗಿಯ ಒಂದು ಒಡನಾಟ, ಅವಳ ಒಂದು ತಮಾಷೆ, ನಗು, ಪ್ರೀತಿ, ಸ್ನೇಹಿತೆಯ ಪ್ರೀತಿ, ಈ ರೀತಿ ಹಲವಾರು ಮಜಲುಗಳನ್ನ ದೇವರು ನಮಗೆ ಒಂದು ಈ ಪ್ರೀತಿನ ಹಂಚ್ಕೊಂಡು ಒಂದು ಸಂತೃಪ್ತಿಯಾದಂಥ ಜೀವನ ಮಾಡೋದಕ್ಕೆ ಭಗವಂತ ನಮಗೆಲ್ಲನೂ ಸಹ ಅವಕಾಶ ಕೊಟ್ಟಿರ್ತಾನೆ. ಅದನ್ನು ನಾವು ಬಳಸ್ಕೊಬೇಕು, ಅದನ್ನು ಖುಷಿ ಪಡಬೇಕು, ಅದನ್ನು ಎಂಜಾಯ್ ಮಾಡ್ತಾನೆ ನಾವು ಜೀವನನ ಸಾಗಿಸ್ಬೇಕಾಗ್ತದೆ. ಹಾಗೆ ಹೋದಾಗ ಮಾತ್ರನೇ ನಮಗೆ ಪರಿಪೂರ್ಣ ಜೀವನ ಆಗ್ತದೆ. ಮತ್ತು ಇವೆಲ್ಲ ಬಂಧನಗಳಿಗೂ ಸಹ ಒಂದು ಬೆಲೆನೂ ಬರ್ತದೆ. ಅದು ಬಿಟ್ಟು ಈಗ ಎಲ್ಲ ಲೌಕಿಕ ಸುಖಗಳು, ಎಲ್ಲ ನನ್ನಿಂದನೇ ಸಾಧ್ಯ, ನಾನೇ ಎಲ್ಲ ಮಾಡೋಕ್ಕಾಗ್ತದೆ, ಅವರು ಕೈಯಲ್ಲಿ ಏನೂ ಆಗೋದಿಲ್ಲ ಅಂಥೇಳಿ ಒಂದು ರೀತಿ ಎಲ್ಲ ಒಂದು ಕಡೆ ಒಂದು ಏನೋ ಒಂದು ವ್ಯಾಮೋಹದ ಒಂದು ಪ್ರಪಂಚ ಇವತ್ತಿನ ದಿನಗಳಲ್ಲಿ ನಾವು ಹೆಚ್ಚು ನೋಡ್ತಾ ಇದ್ದೀವಿ. ಏನಂದರೆ ಹೆಚ್ಚು ಶ್ರೀಮಂತರಾಗಬೇಕು, ಹಣ ಸಂಪಾದನೆ ಮಾಡಬೇಕು, ಏನೋ ಕಾರ್ ತೊಗೊಬೇಕು, ಮನೆ ಕಟ್ಕೋಬೇಕು, ಎಲ್ಲನೂ ಸರಿನೇ, ಎಲ್ಲನೂ ಮಾಡಬೇಕು, ಹಣ ಭಾಳ ಮುಖ್ಯ. ಆದರೆ ಈ ಆಸೆ ನಮ್ಗಳಿಗೆ ಅದು ಕೊನೆಗೆ ಅಲ್ಲಿಗೆ ನಿಂತ್ಕೊಳ್ಳಲ್ಲ, ಎಲ್ಲ ಒಂದು ಜಾಗಕ್ಕೆ ನಿಂತ್ಕೊಳ್ಳೋದಿಲ್ಲ. ನಾವು ವ್ಯಾಪಾರ ಮಾಡ್ತಾ ಇದ್ರೆ ಅಂದರೆ 1 ಕೋಟಿ ಇರೋರು 100 ಕೋಟಿ ವ್ಯಾಪಾರ ಮಾಡಬೇಕು ಅಂತ ಆಸೆ ಬರ್ತದೆ. 100 ಕೋಟಿಗೆ ಹೋದರೆ ಇನ್ನೊಂದಷ್ಟು ಮಾಡೋಣ ಅನ್ನೋ ಒಂದು ಬುದ್ಧಿ, ಹೆಚ್ಚು ಹೆಚ್ಚು ಆಸೆನ ನಾವು ಪಡ್ತಾ ನಮ್ಮಗಳ ಒಂದು ಏನಿರ್ತದೆ ಈ ರಿಲೇಷನ್ಶಿಪ್, ಸಂಬಂಧಗಳು, ತಂಗಿ ಇರ್ಬೋದು, ತಾಯಿ ಇರ್ಬೋದು, ಇಲ್ಲ ಅಣ್ಣ ತಮ್ಮ ಇರ್ಬೋದು, ಪ್ರತಿಯೊಬ್ಬರಿಗೂ ಸಹ ನಾವು ಸ್ನೇಹಿತರಿರ್ಬೋದು, ಪ್ರತಿಯೊಬ್ಬರಿಂದನೂ ಸಹ ನಮ್ಮ ಈ ರೀತಿಯಾದಂಥ ಆಲೋಚನೆಗಳು ಬಂದಾಗ ಇವೆಲ್ಲನೂ ಸಹ ಕಣ್ಮರೆ ಆಗಂಥ ವಾತಾವರಣ ದೂರ ಆಗ್ತಾ ಇರ್ತದೆ. ತಂಗಿ ಎಲ್ರಿಗೂ ಸಹ ನಾವು ಕೊಡಬೇಕಾದಂಥ ಗೌರವನ ಕೊಟ್ಟು ಪ್ರೀತಿನ ತೋರಿಸ್ತಾ ಹೋಗಿದ್ದೆ ಆದರೆ ಅದು ಒಂದು ಪರಿಪೂರ್ಣವಾದಂಥ ಒಂದು ಶುದ್ಧ ಒಂದು ಬಂಧನ ಆಗ್ತದೆ. ಆ ರೀತಿಯಾದಂಥ ರಕ್ಷಾಬಂಧನದ ದಿನಗಳು ಪ್ರತಿಯೊಬ್ಬರು ಸಹ ನಾವು ರೂಢಿಸ್ಕೋಬೇಕು, ಪ್ರತಿಯೊಬ್ಬರಲ್ಲೂ ಸಹ ಪ್ರೀತಿ ಹುಡುಕ್ಬೇಕು, ಪ್ರತಿಯೊಬ್ಬರಲ್ಲೂ ಸಹ ನಗು ಸಂತೋಷ ಬರೋಂಥ ರೀತಿ ನಾವು ನಡ್ಕೋಬೇಕು. ಆಗ ದೇವರು ನಮಗೆ ಎಲ್ಲ ರೀತಿ ನಮ್ಮ ಬೆನ್ನಿಗೆ ನಿಂತ್ಕೊಳ್ತಾನೆ, ಆಶೀರ್ವದಿಸ್ತಾನೆ, ನಮ್ಮ ಪ್ರಯತ್ನ ಆಶೀರ್ವದಿಸಿ ನಮಗೆ ಎಲ್ಲ ರೀತಿಲಿ ಒಂದು ಸಹಕಾರ ಭಗವಂತ ಕೊಡ್ತಾನೆ ಅಂತೇಳಿ ನಾವು ಭಾವಿಸ್ತಾ ತಮ್ಮನ್ನೆಲ್ಲ ಭೇಟಿಯಾಗೋದಕ್ಕೆ ಅವಕಾಶ ಆಯಿತು. ಈ ಶುಭ ದಿನದಲ್ಲಿ ಎಲ್ರಿಗೂ ಸಹ ಭಗವಂತ ಒಳ್ಳೇದು ಮಾಡಲಿ. ನಾವೇನೇ ಮಾಡಿದ್ರೂ ಸಹ ಭಗವಂತ ನೆನೆದು ನಾವು ಮಾಡೋಂಥದ್ದು ನಮ್ಮ ಧರ್ಮದಲ್ಲೇ ಇದೆ, ನಮ್ಮ ರಕ್ತದಲ್ಲೇ ಇದೆ. ಹಾಗಾಗಿ ನಮಗೆ ಭಗವಂತ ಕಾಣೋದಿಲ್ಲ, ಆದರೆ ನಮಗೆ ಒಂದು ನಂಬಿಕೆ, ದೇವರಿದ್ದಾನೆ, ನಮ್ಮ ಜೊತೆ ಇರ್ತಾನೆ, ನಮ್ಗೆ ಒಳ್ಳೇದು ಮಾಡ್ತಾನೆ ಅಂಥೇಳಿ ನಮ್ಮ ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನ ನಾವು ದಿನನಿತ್ಯ ಮಾಡೋಂಥದ್ದು ಒಂದು ರೀತಿ ಒಂದು ಪಾಸಿಟಿವ್ ವೈಬ್ರೇಷನ್ಸ್, ಏನೋ ಒಂದು ನಮ್ಮ ಜೊತೆ ಸದಾ ಇರ್ತಾನೆ, ನಮ್ಮನ್ನು ಕಾಪಾಡ್ತಾನೆ ಅಂತೇಳಿ ಪ್ರತಿಯೊಬ್ಬರಲ್ಲೂ ನಮ್ಮಲ್ಲಿ ಇರ್ತದೆ. ಅದನ್ನು ನಮ್ಮ ತಂದೆ ತಾಯಿ ನಮ್ಗೆ ಹೇಳಿದ್ದಾರೆ, ಅವ್ರಿಗೆ ಅವ್ರ ತಂದೆ ತಾಯಿ ಹೇಳಿರೋಂಥದ್ದು. ಅದು ಈ ದೇಶದಲ್ಲಿ ನಮ್ಮ ಸಂಸ್ಕೃತಿಲೇ ಬಂದ್ಬಿಟ್ಟಿದೆ. ಅದನ್ನು ನಾವು ಪೋಷಿಸೋಂಥದ್ದು ಆಗಬೇಕು, ಮತ್ತು ಪ್ರೀತಿನ ಹಂಚಂಥದ್ದಾಗಬೇಕು. ಎಲ್ಲರ ಮುಖದಲ್ಲಿ ಸಂತೋಷ ತರಂಥ ವಾತಾವರಣದಲ್ಲಿ ನಾವು ಜೀವಿಸಿದ್ದೆ ಆದರೆ ಅದೇ ನಿಜವಾದ ಭಗವಂತನ ಆಶೀರ್ವಾದ ಆಗ್ತದೆ ಅಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸಹ ರಕ್ಷಾಬಂಧನ ಶುಭಾಶಯಗಳನ್ನು ತಿಳಿಸ್ತಾ, ನನ್ನ ಸಹೋದರಿಯರು, ನಮ್ಮ ನಮ್ಮ ಬೀದಿ ಬದಿ ವ್ಯಾಪಾರ, ನಮ್ಮ ಲಕ್ಷ್ಮಿ ನನ್ನ ತಂಗಿ ಪ್ರತಿ ವರ್ಷವೂ ನನಗೆ ಶುಭ ಹಾರೈಸ್ತಾಳೆ, ರಾಖಿ ಕಟ್ತಾರೆ. ಒಂದು ರೀತಿಯಾದಂಥ ಅಣ್ಣ ತಂಗಿ ಸಂಬಂಧ ಇವೆಲ್ಲನೂ ಸಹ ಇನ್ನೂ ಗಟ್ಟಿಯಾಗಲಿ. ಈ ದೇಶದಲ್ಲಿ ಈ ರೀತಿಯ ಬಂಧನಗಳಿಗೆ ನಾವು ಹೆಚ್ಚು ಗೌರವ ಬೆಲೆ ಕೊಡೋಂಥದ್ದು ಆಗಬೇಕು. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರಿಗೂ ಸಹ ಭಗವಂತ ಒಳಿತು ಮಾಡಲಿ ಅಂತೇಳಿ ಈ ಒಂದು ವಾತಾವರಣದಲ್ಲಿ ಎಲ್ರಿಗೂ ಶುಭ ಕೋರಿ ನಾನು ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ನಮಸ್ಕಾರ. ಹಿಂದೂ ಸಂಸ್ಕೃತಿಯಲ್ಲಿ ಬಹಳ ವಿಶಿಷ್ಟವಾದಂಥ ದಿನ. ಪ್ರತಿಯೊಬ್ಬ ಅಣ್ಣನಾಗಿ ತಮ್ಮನಾಗಿ ಪ್ರತಿಯೊಬ್ಬರಲ್ಲೂ ಸಹ ಒಂದು ಸೋದರಿ ಗುಣಗಳನ್ನು ಕಾಣುವಂಥ ದಿನ, ರಕ್ಷಾಬಂಧನದ ವಿಶಿಷ್ಟವಾದಂಥ ದಿನ. ಈ ದಿನದ ಶುಭಾಶಯಗಳನ್ನ ನಾನೆಲ್ಲ ಸಮಸ್ತ ಶಿಡ್ಲಘಟ್ಟಾದ್ಯಂತ ಇರುವಂಥ ಎಲ್ಲ ನನ್ನ ಸಹೋದರಿಯರಿಗೆ ಈ ದಿನದ ರಕ್ಷಾಬಂಧನದ ಶುಭಾಶಯಗಳನ್ನು ತಿಳಿಸ್ತಾ, ಈ ಬಂಧನ ಇನ್ನಷ್ಟು ಗಟ್ಟಿಗೊಳ್ಳಬೇಕು. ಪ್ರತಿಯೊಬ್ಬರಲ್ಲೂ ಸಹ ನನ್ನ ಅಕ್ಕನ ಬಗ್ಗೆ, ತಂಗಿಯ ಬಗ್ಗೆ, ತಾಯಿಯ ಬಗ್ಗೆ ಒಂದಷ್ಟು ಪ್ರೀತಿ ವಾತ್ಸಲ್ಯ, ಅವರನ್ನು ಒಂದು ರೀತಿ ಜೊತೆಲಿ ತೊಗೊಂಡೋಗುವಂಥದ್ದು, ಅವ್ರ ಮುಖದಲ್ಲಿ ನಗು ನೋಡೋಂಥ ನಿಟ್ಟಿನಲ್ಲಿ ನಮ್ಮಗಳ ಪ್ರಯಾಣ ಸಾಗಬೇಕು. ಸಂತೋಷ ಅವರಲ್ಲೂ ಸಹ ಪ್ರತಿದಿನವೂ ಸಹ ಕಾಣಬೇಕು. ಆ ರೀತಿಯಾದಂಥ ವಾತಾವರಣನ ಸೃಷ್ಟಿ ಮಾಡೋಂಥ ನಿಟ್ಟಿನಲ್ಲಿ ನಮ್ಮೆಲ್ಲರ ಜೀವನ ಸಾಗಬೇಕು ಅಂತ ಹೇಳಿ ಆ ಭಗವಂತ ನಮ್ಮ ಜೊತೆ ಇದ್ದು ಸದಾ ಈ ರೀತಿಯ ಬಂಧನಗಳ ಬಾಂಧವ್ಯಗಳಿಗೆ ಹೆಚ್ಚು ಹೆಚ್ಚು ಒತ್ತು ಕೊಟ್ಟು ನಾವು ಸಾಗಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಎಲ್ರಿಗೂ ಸಹ ರಕ್ಷಾಬಂಧನದ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ.